ನಮಸ್ಕಾರ, welcome to YOYO TV Kannada. ರಾಜ್ಯ ಬಿಜೆಪಿಯಲ್ಲಿನ ಒಳ ಜಗಳ ಈಗ ಬೀದಿಗೆ ಬಂದಿರೋದು ಗೊತ್ತೇ ಇದೆ. ರಾಜ್ಯಾಧ್ಯಕ್ಷ ಸ್ಥಾನದ ಕುರಿತಾಗಿ ಉಂಟಾದ ವೈಮನಸ್ಸುಗಳಿಂದ ಇನ್ನೇನು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿರುವ ಬಿವೈ ವಿಜಯೇಂದ್ರ ಬದಲಾಗೇ ಬಿಡುತ್ತಾರೆ ಎಂದುಕೊಂಡ ಊಹೆ ಈಗ ಸಂಪೂರ್ಣ ಉಲ್ಟಾ ಹೊಡೆದಿದೆ. ಈ ಫೈಟ್ಗೆ ಮೊದಲು ಕೀ ಕೊಟ್ಟವರೇ ಬಸವನಗೌಡ ಪಾಟೀಲ್ ಯತ್ನಾಳ್. ಆದ್ರೆ ಯತ್ನಾಳ್ ಅವರನ್ನೇ ಪಕ್ಷದಿಂದ ಉಚ್ಚಟಿಸಿ ಹೈಕಮಾಂಡ್ ಸಂಪೂರ್ಣವಾಗಿ ಕೈ ತೊಳೆದು ಕುಳಿತಿದೆ. ಆದ್ರೆ ಈಗ ರಾಜ್ಯದಲ್ಲಿ ಬೆಂಕಿ ಜ್ವಾಲೆ ಎದ್ದಿದೆ ಅಂದ್ರೆ ತಪ್ಪಾಗದು. ಯತ್ನಾಳ್ ಬಣದಿಂದ ಗುಟ್ಟು ಗುಟ್ಟಾದ ಸಭೆಗಳು ನಡೆಯುತ್ತಲೇ ಇವೆ. ಈ ಉಚ್ಚಟನೆ ಕುರಿತು ಆಕ್ರೋಶಗಳು ಹಾಗೂ ಮನವಿಗಳು ಕೇಳಿ ಬರುತ್ತವೆ. ಆದ್ರೆ ಈ ಹೊತ್ತಲ್ಲೇ ಸಚಿವೆ lakshmi hebbalkar ನೀಡಿರುವ ಹೇಳಿಕೆ ಮಾತ್ರ ಭಾರಿ ಸಂಚಲನ ಮೂಡಿಸುತ್ತಿದೆ. ಹೌದು, ಬಿಜೆಪಿಯಿಂದ ಉಚ್ಚಾಟನೆ ಆಗಿರುವ ಯತ್ನಾಳ್ಗೆ ಇಲ್ಲದ ತಲೆಬಿಸಿ ಈಗ ಬೆಂಬಲಿಗರಲ್ಲಿ ಹಾಗೂ ಕಾಂಗ್ರೆಸ್ ನಾಯಕರಲ್ಲಿ ಉಂಟಾಗಿದೆ ಎನ್ನಬಹುದು. ಬಸವನಗೌಡ ಪಾಟೀಲ್ ಯತ್ನಾಳ್ ಈಗ ಹೊಸ ಪಕ್ಷದ ನಿರ್ಧಾರ ಮಾಡಿದ್ದಾರೆ. ಯತ್ನಾಳರ ವಿರುದ್ಧ ಸಚಿವೆ lakshmi hebbalkar ವಾಗ್ದಾಳಿ ನಡೆಸಿದ್ದಾರೆ. ಯತ್ನಾಳ್ ಅವರಿಗೆ ನಾಲಿಗೆ ತಲೆಗೆ ಕನೆಕ್ಷನ್ ತಪ್ಪಿದೆ. ಬಾಯಿಗೆ ಬಂದಂತೆ ಮಾತನಾಡಿದ್ದಕ್ಕೆ ಬಿಜೆಪಿಯಲ್ಲಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ದಾರೆ. ನಮ್ಮ ಸಮುದಾಯದ ಹಿರಿಯರು ಎಂದು ಗೌರವ ಕೊಡುತ್ತಿದೆ. ಈಗ ಅವರು ಮಾತನಾಡುವುದು ನೋಡಿದ್ರೆ ನಾಲಿಗೆ ತಲೆಗೆ ಕನೆಕ್ಷನ್ ತಪ್ಪಿರುವಂತೆ ಕಾಣುತ್ತದೆ ಎಂದು ಕಿಡಿಕಾರಿದ್ದಾರೆ. ಜೊತೆಗೆ ಯತ್ನಾಳರು ನಮ್ಮ ಪಂಚಮಸಾಲಿ ಸಮುದಾಯದವರಿಗೆಂದು ನಾವು ಗೌರವದಿಂದ ಕಾಣುತ್ತಿದ್ದೇವೆ. ಆದ್ರೆ ಅವರ ಮಾತಿನ ದಾಟಿ ಸರಿಯಿಲ್ಲ, ಬಾಯಿಗೆ ಬಂದಂತೆ ಏನೇನೋ ಮಾತನಾಡ್ತಾರೆ. ಹಾಗಾಗಿ ಬಿಜೆಪಿ ಉಚ್ಚಾಟನೆ ಮಾಡಿದೆ. ಜೊತೆಗೆ ಕೂಡಲ ಸಂಗಮದ ಪೀಠದ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ 80% ಪಂಚಮಸಾಲಿಗರು ಬಿಜೆಪಿಯಲ್ಲಿ ಇದ್ದಾರೆ ಎಂದಿರುವ ಹೇಳಿಕೆ ನನ್ನ ಮನಸ್ಸಿಗೆ ಬಹಳಷ್ಟು ಬೇಸರ ತಂದಿದೆ. ಪಂಚಮಸಾಲಿ ಹೋರಾಟ ಪಕ್ಷಾತೀತವಾದುದು, ನಾವೆಲ್ಲರೂ ಪಾಲ್ಗೊಂಡಿದ್ದೆವು. ಶ್ರೀಗಳ ಈ ರೀತಿ ಹೇಳಿಕೆ ಸರಿಯಲ್ಲ ಎಂದು lakshmi hebbalkar ತಿಳಿಸಿದ್ದಾರೆ. ಅಲ್ಲದೆ ಸ್ವಾಮೀಜಿಗಳು ಸಮಾಜದ ಹಿರಿಯರು ಸರ್ಕಾರದ ಮಾರ್ಗದರ್ಶನ ಮಾಡಬೇಕು, ತಪ್ಪಿದ್ದಲ್ಲಿ ಸಲಹೆ ಸೂಚನೆಗಳನ್ನ ಕೊಡಬೇಕು. ಆದ್ರೆ ಸರ್ಕಾರದ ಆಡಳಿತದಲ್ಲಿ ಅತಿ ಆಗಬಾರದು ಎಂದು ಅಸಮಾಧಾನ ಹೊರ ಹಾಕಿದ್ದಾರೆ. ಒಟ್ಟಾರೆ ಈ ಮೂಲಕ ಸಚಿವೆ lakshmi hebbalkar ಅವರು ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಟಾಂಗ್ ಕೊಡುವ ಮೂಲಕ ಪಂಚಮಸಾಲಿ ಸ್ವಾಮೀಜಿಗೆ ತಿರುಗೇಟು ಕೊಟ್ಟಿದ್ದಾರೆ ಎನ್ನಬಹುದು. ಇದಕ್ಕೆ ಯತ್ನಾಳ್ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಎಂಬುದನ್ನ ಮುಂದಿನ ವರದಿಯಲ್ಲಿ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.